ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama. ನಾನು Mumthas ಅಬ್ದುಲ್ ನೆಲ್ಯಡ್ಕ. ವೀಕ್ಷಕರೇ, ನಾನು ಹೀಗೆ ವೀಕ್ಷಕರೇ ಅಂತ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋ ಬದಲು ಮೋದಿಜಿಯ ಪರಿವಾರವಾಸಿಗಳೇ ಅಂತ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ರೆ ಖಂಡಿತವಾಗ್ಲೂ ಅದು ನಮ್ಮ ರಾಷ್ಟ್ರೀಯವಾದಿ ವೀಕ್ಷಕರಿಗೆ ಹೆಚ್ಚು ಸಂತೋಷವನ್ನ ಉಂಟು ಮಾಡುತ್ತೆ ಅಂತ ನಾನು ಖಂಡಿತವಾಗ್ಲೂ ಭಾವಿಸ್ತೀನಿ. ಹೌದು, ಕೋಟ್ಯಾಂತರ ಎಕ್ಸ್ ಖಾತೆಗಳು ರಾತ್ರೋರಾತ್ರಿ ತಮ್ಮ ಹೆಸರಿನ ಮುಂದೆ Modi Ka Parivar ಅಂತ ಸೇರಿಸ್ಕೊಂಡಿವೆ. ಇಡೀ ಟ್ವಿಟರ್ Modi Ka Parivar ಟ್ರೆಂಡ್ನಲ್ಲಿ ಮುಳುಗಿ ಏಳ್ತಾ ಇದೆ. ಎಸೆಯೋ ಕಲ್ಲುಗಳನ್ನ ಎತ್ಕೊಂಡು ಮನೆ ಕಟ್ಕೊಳ್ಳೋದು ಜಾಣತನ. ಆದ್ರೆ ಎಸೆಯೋ ಕಲ್ಲುಗಳೆಲ್ಲ ಹೂವಾಗಿ ಬದಲಾಗತ್ತಲ್ಲ, ಅದನ್ನ ದೈವತ್ವ ಅಂತ ಹೇಳ್ತಾರೆ. ಮೋದಿಜಿಯಲ್ಲಿರೋದು ಆ ದೈವತ್ವ. ಶತ್ರುಗಳು ಕಲ್ಲೆಸೆದ್ರು ಕೂಡ ಅವೆಲ್ಲವೂ ಹೂವಾಗಿ ಬದಲಾಗತ್ತೆ. ವಿಷಸರ್ಪಗಳು ಪುಷ್ಪಮಾಲೆಯಾಗಿ ಬದಲಾಗತ್ವೆ. ವಿರೋಧಿಗಳ ಪ್ರತಿ ಶಾಪ ಕೂಡ ಮೋದಿಜಿಯ ಪಾಲಿಗೆ ವರವಾಗಿ ಪರಿಣಮಿಸುತ್ತೆ. ಕಾರಣ ಅದು ಮೋದಿಜಿಯಲ್ಲಿರುವಂತಹ ದೈವತ್ವ. ಹರಿಭಕ್ತ ಪ್ರಹ್ಲಾದನನ್ನ ರಾಕ್ಷಸರು ವಿಧ ವಿಧವಾಗಿ ಕೊಲ್ಲೋದಕ್ಕೆ ಪ್ರಯತ್ನವನ್ನ ಪಟ್ಟರು ಕೂಡ ಪ್ರಹ್ಲಾದನನ್ನ ಹರಿ ಹೇಗೆ ಕಾಪಾಡ್ಕೊಂಡು ಹೋಗ್ತಾ ಇದ್ದ ಅಲ್ವಾ, ಅದೇ ರೀತಿ ಈ ದೇಶವೇ ಮೋದಿಜಿಯನ್ನ ಇಂತಹ ಶತ್ರು ಪಡೆಯಿಂದ ಕಾಪಾಡ್ಕೊಳ್ತಾ ಇದೆ. ಮೋದಿಜಿಯ ಒಂದೇ ಒಂದು ಮಾತು, ಹೌದು, ಈ ದೇಶದ 140 ಕೋಟಿ ಜನಗಳೇ ನನ್ನ ಪರಿವಾರ ಅಂತ ಹೇಳಿದ್ರಲ್ಲ,
140 करोड़ देशवासी, यही मेरा परिवार है। मेरा भारत, मेरा परिवार।
ಅದು ಇಷ್ಟರ ಮಟ್ಟಿಗೆ ಪ್ರಭಾವವನ್ನು ಬೀರಬಹುದು ಅಂತ ಇಂಡಿಯಾ ಅಲಯನ್ಸ್ ಕನಸು ಮನಸ್ಸಲ್ಲೂ ಕೂಡ ಯೋಚಿಸಿರೋದಿಲ್ಲ. ಹೌದು ಅಲ್ವೋ ವೀಕ್ಷಕರೇ? ಎಲ್ಲವೂ ಶುರುವಾಗಿದ್ದು ಭ್ರಷ್ಟರಲ್ಲಿ ಅತೀ ಭ್ರಷ್ಟ ಅಂತ ಅನ್ನಿಸ್ಕೊಂಡಿರುವಂತಹ laluprasadyadav ಅವರ ಒಂದೇ ಒಂದು ಮಾತಿನಿಂದ. ಮೊನ್ನೆ ಬಿಹಾರದಲ್ಲಿ ಜನವಿಶ್ವಾಸ ಸಮಾವೇಶ ಅಂತ ಇಡೀ ಇಂಡಿಯಾ ಅಲಯನ್ಸ್ ಅಲ್ಲಿ ಸೇರ್ಕೊಳ್ತು. ಅಲ್ಲ, ಅಲ್ಲಿ ವಿಶ್ವಾಸನೂ ಇರಲಿಲ್ಲ, ವಿಶ್ವಾಸದಿಂದ ಬಂದಿರುವಂತಹ ಜನರು ಇರಲಿಲ್ಲ ಬಿಡಿ. ಇಷ್ಟಕ್ಕೂ ಈಗ ಇಂಡಿಯಾ ಅಲಯನ್ಸ್ ಅಂದ್ರೆ ಯಾರು? ರಾಹುಲ್ ಕುಟುಂಬ, ಅಖಿಲೇಶ್ ಕುಟುಂಬ, ಬಿಟ್ರೆ ಲಾಲು ಫ್ಯಾಮಿಲಿ ಅಷ್ಟೆ. ರಾಹುಲ್ ಗಾಂಧಿಗೆ, ಸೋನಿಯಾ ಗಾಂಧಿಗೆ, ಖರ್ಗೆಗೆ, ಪ್ರಕಾಶ್ ರಾಯ್ಗೆ, ಲಾಲು ಪ್ರಸಾದ್ ಯಾದವ್ಗೆ, ಇವ್ರಿಗೆಲ್ರಿಗೂ ಕೂಡ ಈಗ ಮೋದಿಜಿ ವಿರುದ್ಧ ಮಾತನಾಡೋದಕ್ಕೆ ಒಂದೇ ಒಂದು ಇಶ್ಯೂ ಕೂಡ ಸಿಗ್ತಾ ಇಲ್ಲ ನೋಡಿ. ಸೊ ಆ ಹತಾಶೆಯಿಂದ ಈಗ ಪರ್ಸನಲ್ ಅಟ್ಯಾಕ್ ಅನ್ನು ಮಾಡ್ತಾ ಇದ್ದಾರೆ.
तुम बताओ ना कि तुमको क्यों परिवार में कोई संतान नहीं हो तुमको हुआ बताओ? तुम्हारे पास परिवार नहीं है और तुम हिंदू भी नहीं है।
ಇತ್ತೀಚೆಗೆ rahulgandhi Bharat Jodo ಯಾತ್ರೆಯಲ್ಲಿ ಮಾತನಾಡ್ತಾ ಮೋದಿಜಿ OBC ಅಲ್ಲ ಅಂತ ಏನೇನೋ ಪೆದ್ ಪೆದ್ದಾಗಿ ಹೇಳಿ ಮಾನವನ್ನ ಕಳ್ಕೊಳ್ತಾರೆ.
modi ji parliament में कहते हैं OBC वर्ग को भागीदारी की क्या जरूरत, मैं OBC हूं। सबसे पहले मैं आपको बताना चाहता हूं, narendramodi OBC पैदा नहीं हुए थे।
ಈ ಜಸ್ಟ್ ಆಸ್ಕಿಂಗ್ ಪ್ರಕಾಶ್ ರಾಜ್ ಅಂತೂ ಯಾವ್ಯಾವುದೋ ಸಭೆಗಳಲ್ಲಿ ತನ್ನ ಫ್ರಸ್ಟ್ರೇಷನ್ ಅನ್ನ ತೀರಿಸ್ಕೊಳ್ತಾ ಇದ್ದಾರೆ. ಮೋದಿಜಿ ಬಗ್ಗೆ ನೇರವಾಗಿ ಹೆಸರನ್ನ ಉಲ್ಲೇಖ ಮಾಡೋದಕ್ಕೂ ಧೈರ್ಯ ಇಲ್ಲದೆ ಇಂಡೈರೆಕ್ಟ್ ಆಗಿ ಮಾತನಾಡಿ ತನ್ನ ಹೊಟ್ಟೆಯಲ್ಲಿರುವಂತಹ ಆಸಿಡಿಟಿ ಎಲ್ಲವನ್ನ ಕಕ್ಕುತ್ತಾರೆ. ಏಕವಚನದಲ್ಲಿ ನಿಂದನೆ ಮಾಡಿ ತಮ್ಮ ಲೆವೆಲ್ ಏನು ಅಂತ ತೋರಿಸ್ಕೊಳ್ತಾರೆ.
ಏನ್ ಮಾಡ್ತಿದ್ದಾರೆ ಈ ಮೂರ್ಖರು ದೇಶದಲ್ಲಿ? ನೋಡಿ, ಎಂಥ ಒಬ್ಬ ನಾಯಕ ಇದ್ದಾನೆ ನಮಗೆ, ಎಂಥ ನಟ ನೋಡಿ ಅವನು, ಹೆಂಗೆ ಮಂಗ ಮಾಡ್ತಾ ಇದ್ದಾರೆ ನೋಡಿ ಈ ದೇಶ. ನೋಡ್ತಾ ಕೂತ್ಕೊಳ್ಳೋಣ ನಾವು. 2019ರಲ್ಲಿ ಗುಹೆ ಸೇರ್, ಈ ಎಲೆಕ್ಷನ್ ಬಂತು, ಅಂಡರ್ ವಾಟರ್ ಹೋಗಿದ್ದಾನೆ ನೀರೊಳಗೆ. ನಾನು ಹೇಳಿದೆ, ಇನ್ನೊಂದು ಸ್ವಲ್ಪ ಕೆಳಗೆ ಹೋಗಿದ್ರೆ ನಮ್ಮ ದೇಶದ ಸಮಸ್ಯೆಗಳಾದ್ರೂ ಸಿಗ್ತಿತ್ತು, ಸ್ವಲ್ಪ ನೋಡ್ಬೋದಿತ್ತಲ್ಲಪ್ಪ ಅಂದ್ರೆ. ಅಲ್ಲಿ ತನಕ ತಗೊಂಡೋಗಿ ಆಯ್ತು ಈ ದೇಶವನ್ನ. ಮೊನ್ನೆ ಒಂದು 11 ದಿನ ಉಪವಾಸ ಮಾಡಿ ನಡ್ಕೊಂಡು ಓಡಾಡಿದ್ದಾನೆ. ಅಂದ್ರೆ ಒಂದು ದೇಶ ಒಬ್ಬ ಪ್ರಧಾನಿ ಇಲ್ಲದೆ 11 ದಿನ ನಡೀತು ಅಂತ ಅರ್ಥ. ಸಬ್ಕೆ ಸಾಥ್ ಸಬ್ಕೆ ವಿಕಾಸ್, ಭಾಯಿಯೋ ಬಹನೋ, ಆಜ್ ರಾತ್.
ಈಗ laluprasadyadav ಅವರ ಸರದಿ. ಮತ್ತೊಮ್ಮೆ ನೋಡ್ಬಿಡಿ laluprasadyadav ಅದೇನೇನು ಬೊಗಳಿದ್ರು ಅಂತ.
ये modi क्या है? modi कोई चीज है क्या? और तुम हिंदू भी नहीं है, तुम्हारे पास परिवार नहीं है। अरे भाई तुम बताओ ना कि तुमको क्यों परिवार में कोई संतान नहीं हो तुमको हुआ बताओ। तुम्हारी माता जी का जब देहावसान हो गया तो हर हिंदू अपने माँ के शोक में केश दाढ़ी बनवाता है, दाढ़ी छिलवाता है। क्यों नहीं छिलवाया बताओ?
ಮೋದಿಜಿ ಹಿಂದೂನೇ ಅಲ್ಲ, ತಾಯಿ ಸತ್ತಾಗ ತಲೆಯನ್ನ ಬೋಳಿಸ್ಲಿಲ್ಲ. ಮೋದಿಜಿಗೆ ಮಕ್ಕಳಿದ್ದಿದ್ರೆ ಗೊತ್ತಾಗ್ತಾ ಇತ್ತು ಪರಿವಾರ ಅಂದ್ರೆ ಏನು, ಮೋದಿಜಿಗೆ ಯಾಕೆ ಮಕ್ಕಳಿಲ್ಲ. ಹೀಗೆ ಸೀರೀಸ್ ಆಫ್ ಪರ್ಸನಲ್ ಅಟ್ಯಾಕ್ಸ್. ವೀಕ್ಷಕರೇ, ತಮ್ಮ ತಾಯಿ ಬಗ್ಗೆ ಮಾತಾಡಿದ್ರು, ಆ ನೋವನ್ನ ಮೋದಿಜಿ ಮೌನವಾಗಿ ತಡ್ಕೊಳ್ತಾರೆ. ತಮ್ಮ ತಾಯಿ ವಿಧಿವಶ ಆದಾಗ ಕೂಡ ನಿಮಗೆಲ್ರಿಗೂ ಗೊತ್ತು, ಮೋದಿಜಿ ಸರಕಾರಿ ಗೌರವ ಎಲ್ಲವನ್ನು ಬಯಸದೇನೆ, ಮಂತ್ರಿಗಳನ್ನ VIPಗಳನ್ನ ಯಾರನ್ನೂ ಸೇರಿಸದೇನೆ ತುಂಬಾ ಸರಳವಾಗಿ ಖಾಸಗಿಯಾಗಿ ಅಂತ್ಯ ಸಂಸ್ಕಾರವನ್ನ ಮುಗಿಸಿ ಕೇವಲ ಅರ್ಧ ದಿನದಲ್ಲಿ ಮತ್ತೆ ಡ್ಯೂಟಿಗೆ ಹಾಜರಾಗಿದ್ರು. ಅಂತಹ ಮೋದಿಜಿ ಬಗ್ಗೆ ಒಬ್ಬ ಯಕಶ್ಚಿತ್ ಕ್ರಿಮಿನಲ್ ಕಮೆಂಟ್ ಮಾಡ್ತಾನೆ. ವಾಹ್!
ಆದ್ರೆ ಮೋದಿಜಿಗೆ ಪರಿವಾರ ಇಲ್ಲ, ಮಕ್ಕಳಿಲ್ಲ ಅಂತ ಹೇಳಿದ್ದನ್ನ ಮಾತ್ರ ಮೋದಿಜಿ ಸಹಿಸಿಕೊಳ್ಳಿಲ್ಲ. ತೆಲಂಗಾಣದ ಕಾರ್ಯಕ್ರಮದಲ್ಲಿದ್ದಂತಹ ಮೋದಿಜಿ ಅಲ್ಲಿ ಭಾವುಕರಾಗ್ತಾರೆ. laluprasadyadav ಮಾತಿಗೆ ಇಡೀ ದೇಶದಲ್ಲೇ ಟ್ರೆಂಡ್ ಆಗೋ ರೀತಿಯಲ್ಲಿ ತಿರುಗೇಟನ್ನು ಕೊಡ್ತಾರೆ.
140 करोड़ देशवासी, यही मेरा परिवार है। ये नौजवान, यही मेरा परिवार है। आज देश की करोड़ों बेटियां, माताएं, बहनें, यही modi का परिवार है। आज देश का हर गरीब मेरे परिवार है। आज देश के कोटि कोटि बच्चे, बुजुर्ग, ये modi का परिवार है। जिसका कोई नहीं है वो भी modi के हैं और modi उनका है। मेरा भारत मेरा परिवार, यही भावनाओं का विस्तार लेकर के मैं सपनों को संकल्प के साथ सिद्ध करने के लिए आपके लिए जी रहा हूं, आपके लिए जूझ रहा हूं और आपके लिए जूझता रहूंगा।
ಈ ಭಾಷಣವನ್ನ ಕೇಳ್ತಾ ಇದ್ರೆ ಒಂದು ಕಡೆ laluprasadyadav ಥರದವರ ವಿರುದ್ಧ ಆಕ್ರೋಶ ಭುಗಿಲೇಳುತ್ತೆ. ಅಟ್ the same time ಮೋದಿಜಿಯ ಮಾತು ರೋಮಾಂಚನವನ್ನು ಉಂಟು ಮಾಡುತ್ತೆ, ಭಾವುಕತೆ ಉಕ್ಕಿ ಕಣ್ ತುಂಬಿಕೊಳ್ಳುತ್ತೆ. ಮೋದಿಜಿ ಬಗ್ಗಿರುವಂತಹ ಗೌರವ 100 ಪಟ್ಟು ಸಾವಿರಾರು ಪಟ್ಟು ಹೆಚ್ಚಾಗುತ್ತೆ. ವೀಕ್ಷಕರೇ, ಮೋದಿಜಿ ಏನಾದ್ರೂ ಇಂದಿರಾ ಗಾಂಧಿ ರೀತಿ ಸರ್ವಾಧಿಕಾರಿ ಆಗಿದ್ರೆ ಇವತ್ತು ಇಂಡಿ ಅಲಯನ್ಸ್ನ ಒಬ್ಬನೇ ಒಬ್ಬನು ಕೂಡ ಹೊರಗಡೆ ಕಾಣಿಸ್ತಾ ಇರಲಿಲ್ಲ, ಜೈಲು ಕಂಬಿ ಹಿಂದೆ ಇರ್ತಾ ಇದ್ರು. ಮಾಡಿರುವಂತಹ ಬ್ರಹ್ಮಾಂಡ ಭ್ರಷ್ಟಾಚಾರಕ್ಕೆ laluprasadyadav ಗಲ್ಲಿಗೇರ್ಬೇಕಾಗಿತ್ತು. ಆರೋಗ್ಯ ಸರಿ ಇಲ್ಲ, ವಯಸ್ಸಾಗಿ ಹೋಗಿದೆ, ಕಾಯಿಲೆ ಇದೆ, ಹೀಗೆ ನೆಪವನ್ನ ಹೇಳ್ಕೊಂಡು ಜೈಲಿಂದ ಆಚೆ ಬಂದಿರುವಂತಹ laluprasadyadav ಈಗ ಮೋದಿಜಿ ಬಗ್ಗೆ ನಾಲ್ಗೆಯನ್ನ ಚಾಚ್ತಾ ಇದ್ದಾರೆ. ಮೋದಿಜಿಗೆ ಇಂತಹ ಟೀಕಾ ಪ್ರಹಾರಗಳು ಹೊಸ್ತೇನಲ್ಲ ಬಿಡಿ. 15-20 ವರ್ಷಗಳಿಂದ ಮೋದಿಜಿ ಇಂತಹ ಬೇಸ್ಲೆಸ್ ಪರ್ಸನಲ್ ಅಟ್ಯಾಕ್ಗಳನ್ನ ಎದುರಿಸ್ತಾನೆ ಬಂದಿದ್ದಾರೆ. ಇವೆಲ್ಲವೂ ಕೂಡ ಮೋದಿಜಿ ಪಾಲಿಗೆ ಅಫ್ಕೋರ್ಸ್ ವರವಾಗಿ ಪರಿಣಮಿಸ್ತಾನೆ ಬಂದಿದೆ. 2007ರಲ್ಲಿ ಮೋದಿಜಿ ಇನ್ನೂ ಪ್ರಧಾನಿ ಆಗಿರಲಿಲ್ಲ. soniyagandhi ಗೆ ಆಗಲೇ ಮೋದಿಜಿ ಈ ರೀತಿ ವಿರಾಟ ರೂಪದಲ್ಲಿ ಬೆಳೀತಾರನ್ನುವಂತಹ ಭಯ ಶುರು ಆಗಿತ್ತು. ಮೋದಿಜಿಯನ್ನ ಮೌತ್ ಕಾ ಸೌದಾಗರ್, ಸಾವಿನ ವ್ಯಾಪಾರಿ ಅನ್ನುವಂತಹ ಕಳಂಕವನ್ನ ಅಂಟಿಸ್ತಾರೆ.
ಇದು ಗುಜರಾತ್ ನರಮೇಧವನ್ನು ಇಟ್ಕೊಂಡು ಮಾಡಿದಂತಹ ಟಾರ್ಗೆಟ್.
और बच्चों और बहनों के साथ अपराध और अत्याचार हुआ है, हो रहा है। केवल वे अपराधी तत्व अपने को सुरक्षित महसूस करते हैं जिन्हें सरकारी संरक्षण मिल रही है। सच्चाई यह है कि आज गुजरात की सरकार चलाने वाले झूठे, बेईमानी, डर और मौत के सौदागर हैं। गुजरात की सरकार चलाने वाले झूठे, बेईमानी, डर और मौत के सौदागर हैं।
ಆದ್ರೆ ಮೋದಿಜಿ ಜನಪ್ರಿಯತೆ ಅದಾಗಲೇ ಯಾವುದೋ ಲೆವೆಲ್ಗೆ ಏರಿ ಆಗಿತ್ತು. ಅಜೆಂಡಾಗಳು ಗುಜರಾತ್ ಜನರಿಗೆ ತುಂಬಾ ಚೆನ್ನಾಗಿ ಅರ್ಥ ಆಗಿತ್ತು. ಮೋದಿಜಿ ಪ್ರಚಂಡ ಬಹುಮತದಲ್ಲಿ ಅಲ್ಲಿ ಗೆದ್ದು ಮುಖ್ಯಮಂತ್ರಿ ಆಗ್ತಾರೆ. ನೆಕ್ಸ್ಟ್ ಮೋದಿಜಿ ಪ್ರಧಾನಿ ಆಗ್ತಾರೆ. bjp ಅಧಿಕಾರಕ್ಕೆ ಬರುವುದು ಖಚಿತ ಅಂತ congressಗೆ ಮತ್ತೆ ಭಯ ಶುರು ಆಗತ್ತೆ. 2014ರಲ್ಲಿ ಮಣಿಶಂಕರ್ ಅಯ್ಯರ್ ಬಾಯನ್ನ ತೆಗಿತಾರೆ. ಮೋದಿಜಿಯನ್ನ ಚಾಯ್ವಾಲ ಅಂತ ಹೀಯಾಳಿಸ್ತಾರೆ. ಪ್ರಧಾನಿ ಆಗೋ ಕನಸೆಲ್ಲ ಬಿಡ್ಲಿ, ಟೀ ಮಾರ್ಕೊಂಡು ಇರ್ಲಿ ಅಂತ ಚುಚ್ಚಿ ಮಾತನಾಡ್ತಾರೆ.
मैं आपको वायदा करता हूं कि इस 21वीं सदी में narendramodi कभी भी देश के प्रधानमंत्री नहीं बनेंगे, नहीं बनेंगे, नहीं बनेंगे। लेकिन यहां आकर चाय का वितरण करना चाहते हैं तो हम उनके लिए कुछ जगह बना रखते हैं।
ಆದ್ರೆ ಚಾಯ್ವಾಲ ಈ ದೇಶದ ಪ್ರಧಾನಿಯಾಗಿ ಕೆಂಪು ಕೋಟೆಯಲ್ಲಿ ಧ್ವಜಾರೋಹಣವನ್ನ ಮಾಡ್ತಾರೆ. Next the great Rahul Gandhi. 2019ರಲ್ಲಿ ಮೋದಿಜಿ ತಾವು ಪ್ರಧಾನಿ ಅಲ್ಲ, ಈ ದೇಶದ ಪ್ರತಿ ಮನೆಗಳನ್ನ ಕಾಯುವಂತಹ ಚೌಕಿದಾರ ಅಂತ ಹೇಳ್ಕೊಳ್ತಾರೆ. ಆದ್ರೆ ರಾಹುಲ್ ಗಾಂಧಿ ಚೌಕಿದಾರ್ ಚೋರ್, ಚೌಕಿದಾರ್ ಚೋರ್ ಅಂತ ತನ್ನ ಭಾಷಣದಲ್ಲಿ ಮೋದಿಜಿಯನ್ನ ಕೆರಳಿಸುವಂತಹ ಪ್ರಯತ್ನವನ್ನ ಮಾಡ್ತಾನೆ.
narendramodi जी ने कहा था, मैं देश का प्रधानमंत्री नहीं बनना चाहता हूं, मैं देश का चौकीदार बनना चाहता हूं। और आज देश के दिल में, राजस्थान की जनता के दिल में एक नई आवाज उठ रही है। गली गली में शोर है, हिंदुस्तान का चौकीदार चोर है, हिंदुस्तान का चौकीदार चोर
ಇಡೀ ದೇಶ ಮೋದಿಜಿ ಪರವಾಗಿ ನಿಂತ್ಕೊಳ್ಳುತ್ತೆ. ಟ್ವಿಟರ್, ಫೇಸ್ಬುಕ್ ಎಲ್ಲಿ ನೋಡಿದ್ರು ಕೂಡ ಚೌಕಿದಾರ್. ದೇಶದ ತುಂಬ ನಾನು ಚೌಕಿದಾರ, ನಾನು ಚೌಕಿದಾರ ಅಂತ ಜನ ಹೆಮ್ಮೆಯಿಂದ ಹೇಳ್ಕೊಳ್ತಾ ಮೋದಿಜಿ ಜೊತೆನೆ ನಿಂತು ಬಿಟ್ರು. ಈಗ ಇತಿಹಾಸ ರಿಪೀಟ್ ಆಗಿದೆ. ರಾಹುಲ್ ಬದಲು laluprasadyadav ಹೊಸ ಟ್ಯಾಗ್ ಲೈನ್ ಅನ್ನು ಕೊಟ್ಟಿದ್ದಾರೆ, Modi Ka ParivarR. ಕುಟುಂಬಕ್ಕಾಗಿ ಆಸ್ತಿಯನ್ನ ಮಾಡಬೇಡಿ, ಕುಟುಂಬವನ್ನೇ ಆಸ್ತಿ ಮಾಡಿ. ಇದು ಮೋದಿಜಿ ಪಾಲಿಸ್ಕೊಂಡು ಬಂದಿರುವಂಥದ್ದು. ಆದರೆ 10 ತಲೆಮಾರಿಗೆ ಆಗುವಷ್ಟು ಆಸ್ತಿಯನ್ನ ಮಾಡಿ ಕುಟುಂಬದಲ್ಲಿರೋರನ್ನೆಲ್ಲರನ್ನ ರಾಜಕೀಯಕ್ಕೆ ಕರ್ಕೊಂಡು ಬಂದಿರುವಂತಹ laluprasadyadav ಅಂತವರಿಗೆ ಕುಟುಂಬದ ರಿಯಲ್ ಪರಿಕಲ್ಪನೆ ಹೇಗೆ ತಾನೇ ಅರ್ಥ ಆಗಬೇಕು ಅಲ್ವಾ? ವೀಕ್ಷಕರೇ, ಇವರಿಗೆಲ್ರಿಗೂ ಕೂಡ ಮೋದಿಜಿಯ ವ್ಯಾಲ್ಯೂ ಇವತ್ತು ಗೊತ್ತಾಗೋದಿಲ್ಲ. ಮೋದಿಜಿಯ ವಿರಕ್ತ ಮನಸ್ಥಿತಿ, ಮೋದಿಜಿಯ ನಿಸ್ವಾರ್ಥ ದೇಶ ಪ್ರೇಮ, ಇವೆಲ್ಲ ಕೂಡ ಅರ್ಥ ಆಗೋದು ಯಾವಾಗ ಗೊತ್ತಾ? ಒಂದಿನ ತಮ್ಮ ಕರ್ತವ್ಯಗಳನ್ನೆಲ್ಲವನ್ನ ಮುಗಿಸಿ ಪ್ರಧಾನಿ ಹುದ್ದೆಯಿಂದ ಕೆಳಗಿಳಿದು ಪ್ರಧಾನಿ ನಿವಾಸದಿಂದ ಖಾಲಿ ಜೋಳಿಗೆಯನ್ನ ಹಿಡ್ಕೊಂಡು ಬರಿಗೈಯಲ್ಲಿ ಹಿಮಾಲಯದ ಕಡೆಗೋ ಅರಣ್ಯದ ಕಡೆಗೋ ಯಾವುದೋ ನದಿ ತೀರಕ್ಕೂ ಹೋಗಿ ಬಿಡ್ತಾರಲ್ಲ, ಆಗ ಗೊತ್ತಾಗತ್ತೆ ಮೋದಿಜಿ ತಮಗೋಸ್ಕರ ಏನನ್ನೂ ಮಾಡ್ಕೊಳ್ಳಿಲ್ಲ ಅಂತ. ಹೆಂಡತಿ, ಮಕ್ಕಳು, ತಂದೆ ತಾಯಿ, ನೆಂಟರು, ಹೀಗೆ ಯೋಚಿಸೋದಾಗಿದ್ದಿದ್ರೆ ಮೋದಿಜಿ ಬದುಕು ಕೂಡ ಈ ದೇಶದ ಟಿಪಿಕಲ್ ರಾಜಕಾರಣಿಗಳ ಲೈಫ್ ಥರ ಅದ್ಧೂರಿಯಾಗಿ ಇರ್ತಾ ಇತ್ತು. ಒಂದು ರಜೆಯನ್ನು ತಗೊಳ್ದೇನೆ, ಒಂದು ಹಗರಣ ಇಲ್ಲದೆ, ಒಂದು ಸ್ವಾರ್ಥ ಇಲ್ಲದೆ ದೇಶಕ್ಕೋಸ್ಕರ ಬಡಿದಾಡ್ತಾ ಇರೋದಕ್ಕೆ ಇಂತಹ ಮಾತುಗಳನ್ನ ಕೇಳಿಸ್ಕೋಬೇಕು. ಛೇ, ಇರ್ಲಿ, ಮೋದಿಜಿ ನಿಮ್ಮ ಜೊತೆ ನೀವೇ ಹೇಳಿರೋ ಹಾಗೆ 140 ಕೋಟಿ ನಿಮ್ಮ ಪರಿವಾರವಾಸಿಗಳಿದ್ದೀವಿ. ನೀವ್ಯಾವತ್ತೂ ಕೂಡ ಒಬ್ಬಂಟಿ ಅಲ್ಲವೇ ಅಲ್ಲ.
ನಮ್ಮೆಲ್ಲರ ಪ್ರಾರ್ಥನೆ, ಅದೇ ರೀತಿ ನಮ್ಮೆಲ್ಲರ ಹಾರೈಕೆಗಳು ನಿಮ್ಮ ಜೊತೆ ಇರೋ ತನಕ ಈ ಯಾವ ದುಷ್ಟ ಶಕ್ತಿಗಳು ಕೂಡ ನಿಮ್ಮನ್ನ ಹೇಗೂ ಕೂಡ ಯಾವ ರೀತಿಯಲ್ಲೂ ಕೂಡ ಸೋಲಿಸೋದಕ್ಕೆ ಆಗೋದಿಲ್ಲ, ಆಗೋದಕ್ಕೆ ನಾವು ಬಿಡೋದು ಇಲ್ಲ.
नमस्कार Modi ji, I am proud of you. मैं भी आपके परिवार का हिस्सा हूँ। अगर आप दिन और रात हमारे लिए मेहनत करते हैं तो मुझे आप पर विश्वास है, मैं आपके साथ हूँ। जय हिंद।
ನಿಮ್ಮ ಅನಿಸಿಕೆಯನ್ನು ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.